ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RkPora ಚಾನಲ್ಗೆ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಏನು ನೋಡೋದಪ್ಪ ಅಂದರೆ, ಪಿ ಎಂ ವಿಶ್ವಕರ್ಮದಲ್ಲಿ ಭಾಳಷ್ಟು ಈಗಾಗಲೇ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಸಲ್ಲಿಸಿದ್ರಿ ಸ್ನೇಹಿತರೆ. ಈಗ ಅವರ ಒಂದು ಐದು ಹದಿನೈದು ಸಾವಿರದ ಈ ವೋಚರ್ ಬಂದರೆ ಅಥವಾ ಎಸ್ ಎಮ್ ಎಸ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ಅದು ಬಂದಮೇಲೆ ಯಾವ ಥರ ಸ್ಕ್ಯಾನರ್ ಆಗಿ ಕನ್ವರ್ಟ್ ಮಾಡಿಕೊಂಡು ಇಟ್ಕೋಬೇಕು, ಒಂದೆರಡು ಮೂರು ಸತಿ ಸ್ಕ್ಯಾನ್ ಮಾಡಿದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಪೂರ್ತಿಯನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲು ನಾವು C S C through login ಆಗಬೇಕಪ್ಪ ಅಂದರೆ ಸಿ ಎಸ್ ಸಿ ಆರ್ಟಿಸ್ಟ್ ರಿಜಿಸ್ಟ್ರೇಷನ್ಗೆ ಹೋಗಿ ಈ ಥರ ಹೋಗಬೇಕಾಗತ್ತೆ ಸ್ನೇಹಿತರೆ. ತದನಂತರ ನೋ ನೋ ಅನ್ಬೇಕು ಸ್ನೇಹಿತರೆ. ಇಲ್ಲಿ ಕಂಟಿನ್ಯೂ ಅನ್ಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಫೋ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ ಹಾಕಬೇಕಾಗತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಸಿ ಎಸ್ ಸಿ ಥ್ರೂ ಹಾಕಲಿಕ್ಕೆ ಅಥವಾ ಲಾಗಿನ್ ಆಗಲಿಕ್ಕೆ ಬರಲಿಲ್ಲಪ್ಪ ಅಂದ್ರೆ ನೀವು ಬೆನಿಫಿಷರಿ ಅಪ್ಲಿಕೆಂಟ್ ಬೆನಿಫಿಷರಿ ಮುಖಾಂತರ ಕೂಡ ನೀವು ಲಾಗಿನ್ ಆಗ್ಬೋದು ಸ್ನೇಹಿತರೆ. ಅದು ಇದು ಒಂಥರ ಆದರೆ ಇನ್ನೊಂದು ಬೆನಿಫಿಷರಿ ಮುಖಾಂತರ ಲಾಗಿನ್ ಆಗೋದು. ಇದಕ್ಕೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದರೆ ನಮಗೆ ಓಪನ್ ಆಗುತ್ತೆ ಸ್ನೇಹಿತರೆ. ಇದಾದಮೇಲೆ ಈಗ ಲಾಗಿನ್ಗೆ ಹೋಗಬೇಕಾಗುತ್ತೆ. ಇಲ್ಲಿ ಅಪ್ಲಿಕೆಂಟ್ ಬೆನಿಫಿಷರಿ ಲಾಗಿನ್ ಅಂತ ಇದೆಯಲ್ಲ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಅಪ್ಲಿಕೆಂಟ್ ಲಾಗಿನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ ಹಾಕ್ಬೇಕು ಸ್ನೇಹಿತರೆ. ಇಲ್ಲಿ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಅದು ಒ ಟಿ ಪಿ ಹಾಕಿದರೆ ಓ ಫೈಲ್ ಓಪನ್ ಆಗುತ್ತೆ ಸ್ನೇಹಿತರೆ, ಅಷ್ಟೇ. ಈ ಥರ ನೀವು ಯಾರ್ದೆಲ್ಲ ಸ್ವಂತ ಇದೆ ಅವರು ಈ ಥರ ಹಾಕ್ಬಿಟ್ಟು ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಪನ್ ಮಾಡ್ಕೊಂಬಿಟ್ಟು ನಿಮ್ಮ ಮಾಹಿತಿಯನ್ನು ನೋಡಿ. ಈಗ ನಾನು ನೋಡ್ತೀನಿ ಯಾವ ರೀತಿ ಮಾಹಿತಿ ಹೇಗೆ ಹೇಗಿದೆ ಅನ್ನೋದು. ಈಗ ಲಾಗಿನ್ ಆಗ್ತಾಯಿದ್ದೀನಿ ನಾನು. ಒಂದು ಒ ಟಿ ಪಿ ಬಂದಿದೆ, ಅದಕ್ಕೆ ಒ ಟಿ ಪಿನ ಹಾಕಿ ಕಂಟಿನ್ಯೂ ಅಂತ ಮಾಡ್ತೀನಿ. ಎರಡು ಮೂರು ಮೂರು ಸರ್ಟಿಫಿಕೇಟ್ ಬಂದಿದೆ ಸ್ನೇಹಿತರೆ ಇಲ್ಲಿ. ಅಂದರೆ ಸರ್ಟಿಫಿಕೇಟು, I D card ಮತ್ತು ಉದ್ಯಮ ರಿಜಿಸ್ಟರ್ ಫಾರ್ಮ್ನು ಕೂಡ ಬಂದಿದೆ ಸ್ನೇಹಿತರೆ. ಇವ್ರಿಗೆ ಈ ವೋಚರ್ ಇಶ್ಯೂ ಆಗಿದೆ ಸ್ನೇಹಿತರೆ. ಈಗ ನಾವು ನೋಡ್ತಾ ಇದ್ದೀವಲ್ಲ ಈ ಲಾಗಿನಲ್ಲಿ ಇವರ ಒಂದು ಈ ವೋಚರ್ ಶೋ ಅಂದರೆ ಮೆಸೇಜ್ ಎಸ್ ಎಮ್ ಎಸ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ಅದು ಈ ವೋಚರ್ನ ಒಂದು ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದು ಕೂಡ ನಾನು ತೋರಿಸ್ತೇನೆ ಮೆಸೇಜ್ ಕೂಡ. ಮತ್ತು ಆ ಸ್ಕ್ಯಾನ್ ಮಾಡಿದ ಮೇಲೆ ಅದು ಯಾವ ರೀತಿ ಸ್ಕ್ಯಾನರ್ ಇರುತ್ತೆ ಅಂತಲೂ ಅದನ್ನು ಕೂಡ ನಾನು ಇವತ್ತು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಸತಿನೇ ನಾವು ಇದೇ ನೋಡಿ ನೋಡಿ ಸ್ನೇಹಿತರೆ, ಇದೇ ಮೆಸೇಜ್ ಬಂದಿರೋದು fifteen thousand P M Vishwakarma tool kit of inner fifteen thousand ಅಂತ ಬಂದಿದೆ ಸ್ನೇಹಿತರೆ. ಇದು ಒಂದು ಸತಿ ನಾವು ಇದಕ್ಕೆ ಲಿಂಕ್ ಇರುತ್ತೆ ಸ್ನೇಹಿತರೆ, ಕೆಳಗಡೆ ನೋಡ್ತಿರ್ಬೋದು ನೀವು ಬ್ಲೂ ಕಲರಲ್ಲಿ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಓಪನ್ ಮಾಡಿದಾಗ ನಿಮಗೆ ಈ ಥರ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ಏನು ಮಾಡಬೇಕಾಗುತ್ತಪ್ಪ ಅಂದರೆ ಸ್ನೇಹಿತರೆ, ಇಲ್ಲಿ ನೀವು ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆಟೋಮೆಟಿಕ್ಕಾಗಿ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ಆ ಒ ಟಿ ಪಿ ಹಾಕಬೇಕು ಸ್ನೇಹಿತರೆ. ಇಲ್ಲಿ ಈ ಕ್ಯಾಪ್ಚ್ ಕೋಡ್ ಹಾಕಬೇಕು. ಇಲ್ಲಿ ಈ ಕ್ಯಾಪ್ಚ್ ಕೋಡ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ಕ್ಯಾಪ್ಚ್ ಕೋಡ್ ಹಾಕಿದ ಮೇಲೆ ಏನಾಗುತ್ತಪ್ಪ ಅಂದರೆ ಸ್ನೇಹಿತರೆ, ಅಷ್ಟೇ, ನೀವೇನು ಮತ್ತೆ ಮಾಡೋ ಮುಂದೆ ಏನು ಮಾಡಬೇಕಾಗಿಲ್ಲ. ಕ್ಯಾಪ್ಚ್ ಕೋಡ್ ಹಾಕಿ ಹಾಕಿ ಹಾಕಿದ ತಕ್ಷಣ ಆಟೋಮೆಟಿಕ್ ಆಗಿ ತಗೋತದೆ ಸ್ನೇಹಿತರೆ. ಅದು ನೀವು ಒಂದೇ ಸತಿ ಮಾಡಬೇಕು ಸ್ನೇಹಿತರೆ. ಪದೇ ಪದೇ ಮಾಡಿದರೆ ಏನಾಗುತ್ತೆ, ಅದು ಡೇಟ್ ನಿಮ್ಗೆ ಬರ್ತಕ್ಕಂಥ ಒಂದು ಟೈಮಿಂಗ್ ಇರುತ್ತೆ ಸ್ನೇಹಿತರೆ. ಫಸ್ಟು ಒಂದು ಕ್ಯಾಪ್ಸ್ ಕರೆಕ್ಟಾಗಿ ನೀವು ಮಾಡಿದ್ರಪ್ಪ ಅಂದರೆ ನಿಮಗೆ ಹತ್ತಿರದ ಡೇ ಇದು ಬರುತ್ತೆ ಡೇಟು. ಮತ್ತು ನೀವು ಹಂಗೆ ಒಂದೆರಡು ಮೂರು ಸತಿ ರಾಂಗ್ ಮಾಡಿದ್ರೆ ಅಂದರೆ ಲಾಂಗ್ ಡೇಟ್ ಅಂದರೆ ಲಾಂಗ್ ಡೇಟ್ ಅಂದರೆ ಒಂದು ಎರಡು ಮೂರು ತಿಂಗಳು ಬಿಟ್ಟು ಬರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಒಂದೇ ಅಟೆಂಪ್ಟ್ನಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಯಾವ ಥರ ಇರುತ್ತೆ ವೋಚರ್ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಈ ಥರ ಒಂದು ಪಿ ಎಮ್ ವಿಶ್ವಕರ್ಮದ fifteen thousand tool kit voucher ಸ್ನೇಹಿತರೆ. ಈ ಟೂ ಟೂಲ್ ಕಿಟ್ ವೋಚರು ನಿಮ್ಮ ಹತ್ರನೇ ಇಟ್ಕೋಬೇಕಾಗುತ್ತೆ. ಈ ಥರ ಡೌನ್ಲೋಡ್ ಮಾಡಿಬಿಟ್ಟು ಒಂದು ವೇಳೆ ನಿಮಗೆ ಡೌಟ್ಸ್ ಇದ್ದರೆ ಕೆಳಗಡೆ ಟಾಲ್ ಫ್ರೀ ನಂಬರ್ ಕೂಡ ಇದೆ ಸ್ನೇಹಿತರೆ. ಇದಕ್ಕೆ ನೀವು ಇದಕ್ಕೂ ಕೂಡ ಕಾಲ್ ಮಾಡ್ಬೋದು. ಇಲ್ಲಿ ಕಾಣ್ತಿರ್ಬೋದು ನಿಮಗೆ, ಇಲ್ಲಿ ಈ ನಂಬರ್ಗೆ ಇಲ್ಲಿ ಈ ನಂಬರ್ಗೆ ನೀವು ಕಾಲ್ ಮಾಡಿದರೆ ಅವರು ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನೀವು ಇದ್ರ ಬಗ್ಗೆಯೂ ಕೂಡ ತಿಳ್ಕೊಬೋದು ಸ್ನೇಹಿತರೆ. ಯಾರೆಲ್ಲ ಪಿ ಎಮ್ ಕಶ್ ವಿಶ್ವಕರ್ಮಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ದೀರಿ ಸ್ನೇಹಿತರೆ, ಇದು ನಿಮಗೆ ಎಲ್ರಿಗೂ ಈ ನಾ ಒಂದು ಅಪ್ಲಿಕೇಶನ್ ಓಪನ್ ಮಾಡಿ ತಿಳಿಸಿದ ಹಾಗೆ ಆ ಥರ ಒಂದು ಪ್ರೋಸೆಸ್ ಆಗಿದ್ದರೆ ನಿಮಗೆ ಪಿ ಎಮ್ ವಿಶ್ವಕರ್ಮದಿಂದ ಒಂದು ಎಸ್ ಎಮ್ ಎಸ್ ಬರುತ್ತೆ. ಆ ಎಸ್ ಎಮ್ ಎಸ್ನಲ್ಲಿ ಆ ಲಿಂಕ್ ಇರುತ್ತೆ ಸ್ನೇಹಿತರೆ. ಆ ಲಿಂಕನ್ನು ನೀವು ಡಿಲೀಟ್ ಮಾಡಬೇಡಿ. ಯಾಕಪ್ಪ ಅಂದರೆ ಅದು ನೋಡಿ ನೋಡ್ಕೊಂಡು ಯಾವುದು ಇಲ್ಲ ಯಾವುದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಅದನ್ನು ನೀವು ಡೌನ್ಲೋಡ್ ಮಾಡಿ ಒಂದೇ ಅಟೆಂಪ್ಟ್ನಲ್ಲಿ ಈ ಥರ ಒಂದು ಕಾರ್ಡನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಇಟ್ಕೊಂಡ ಮೇಲೆ ಇದು ಯಾರಿಗೂ ಕೂಡ ಬೇರೆಯವ್ರಿಗೆ ಶೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಈ ಸ್ಕಿ ಇದರಲ್ಲಿ ಡೇಟ್ ಇರುತ್ತೆ ಸ್ನೇಹಿತರೆ, ಇಂಥ ತ ಇಂಥ ಟೈಮ್ಗೆ ಇದು ಎಲಿಜಿಬಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಇನ್ನೂ ಯಾವುದೋ ಒಂದು ಇನ್ನಿತರ ಮಾಹಿತಿ ಗೊತ್ತಿಲ್ಲ ಗೊತ್ತಾಗಲಿಲ್ಲಪ್ಪ ಅಂದರೆ ನಿಮ್ಮ ಟಾಲ್ ಫ್ರೀ ನಂಬರ್ ಇಲ್ಲಿ ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು ಸ್ನೇಹಿತರೆ. ಸರ್, ಈ ಥರ ನಮಗೆ ಪಿ ಎಮ್ ವಿಶ್ವಕರ್ಮ ವತಿಯಿಂದ fifteen thousand tool kit voucher ಬಂದಿದೆ ಸ್ನೇಹಿತರೆ, ಬಂದಿದೆ ಅಂತ ಹೇಳ್ಬಿಟ್ಟು ಆ ಒಂದು ಅಷ್ಟು ಹೇಳಿದರೆ ಸಾಕು, ಅವರು ನಿಮಗೆ ಏನನ್ನೋದು ತಿಳಿಸ್ತಾರೆ ಸ್ನೇಹಿತರೆ. ಈ ಥರ ಒಂದು ನೀವು ಇದು ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾರೆಲ್ಲ ಈ ನನ್ನ ವಿಡಿಯೋನ ವಾಚ್ ಮಾಡ್ತಾಯಿದ್ದೀರಿ, ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್ ಆ್ಯಂಡ್ ಸಣ್ಣ ಲೈಕ್ ಕೊಡಿ ಅಂತ.